ನೋಡ್ಕೊಳ್ಳಿ, ಡ್ರೆಸ್ಸಲ್ಲಿ ಟ್ವಿನ್ನಿಂಗ್, ಮತ್ತೆ ಇಲ್ಲಿ ನಾವು ಟ್ವಿನ್ನಿಂಗ್, ಮೂರು ಜನ.
ಇದು ನಾಲ್ಕು ಹೆಸರು ಇರ್ಬೇಕು, ಮೂರು ಹೆಸರಿದ್ರೆ ಹಾಕ್ಲಿಕ್ಕಿಲ್ಲ, ದುರ್ಗೆಗೆ ಕೋಪ ಬರ್ತದಂತೆ.
ಹಾ
ಹಾಗೆ ಸಹ ಉಲ್ಟಾ ಪುಡ.
ಕೋಪ ಮಾತಾಡ್ಬಾರ್ದು ಹತ್ತಿದೆ.
ಅದು ಯಾರಲ್ಲ, M R P L carrom champion ಅಂತ ಹೇಳುದು.
ಹಾ ನೋಡಿ, ಇವಳೆ M R P L carrom champion. ಆಗ ಕ್ಯಾರಮ್ನ ಬಗ್ಗೆ ವಿವರಿಸುವಾಗ ನನ್ನ ಮೊಬೈಲ್ ಆಫ್ ಆಯ್ತು, ಅದಕ್ಕೆ ಹೆದರಿಕೆ ಆಯಿತು.
ಇವಳಿಗೆ ಇವಳ ಫೋನ್ ಕೂಡ ಸರಿ ಇಲ್ಲ, ಇವಳಿಗೆ ಒಂದು ಐಫೋನ್ ತಗೊಳ್ಳಿಕ್ಕೆ ಹೇಳಿದ್ದೇನೆ ಇವಳ ಗಂಡನ ಹತ್ರ.
ಮರ್ಯಾದೆಗೆ.
ಇದು ಹೂ ಭಾರಿ ವಿಶೇಷ. ಕೇಪಳ ಹೂ ಎಲ್ಲಿದ್ರೆ ಸಹ ನಾವು ಮೊದಲು ಗುಡ್ಡೆಯಲ್ಲೆಲ್ಲ ಹುಡುಕಿ ತರ್ತಾ ಇದ್ದೇವೆ.
ಇದು ಹಣ್ಣು ಕೂಡ ತಿನ್ಲಿಕ್ಕೆ ಆಗ್ತದೆ, ಅವಳ ಪಣದು
ಈಗ ಎಲ್ಲ ಇದರದ್ದು
ಒಳ್ಳೆ ಸ್ಪೂನು.
ಆ ಒಂಜಿ ವೈಟ್ ಕಲರ್ ಸಣ್ಣ ಅಂದು.
ಉಳ್ಕೊಂಡು ಉಂಗುರ್ದಿ
ಆಯ್ತು, ಕಾಯಿ ತಿಂದ ದಾಲ.
ಅದ್ ನನ್ನ ಚಿಕ್ಕಪ್ಪ ಬುಳ್ಕ ನುಂಗ್ತಾ ಇದ್ರಂತೆ. ನನ್ನ ಚಿಕ್ಕಪ್ಪನ ಪಾಯಸದಲ್ಲಿ ಬೇಸಪ್ಪು ಇತ್ತಂತೆ. ಇಲ್ಲಿ ಮತ್ತೆ ರಾತ್ರಿ video ಹಾಕ್ತಾಳೆ, ಬೇಸಪ್ಪು ಉಂಟಾ ಇಲ್ವಾ ನೋಡಿ.
ಪಾಯಸದಲ್ಲಿ ಬೇಸಪ್ಪು.
ಈ ಹೂ ಭಾರಿ ವಿಶೇಷ, ಇದು ಪ್ರಭಾಂಡಿ.
ಎಂತದ
ಎಲ್ಲ
ಈ ಹೂ ಭಾರಿ ವಿಶೇಷ.
ಎಂತ?
ಕೇಪಳ ಪುಷ್ಪ ಅಂದ್ರೆ ದುರ್ಗೆ, ದುರ್ಗೆಯೇ ಒಲಿದು ಬರ್ತಾಳೆ ಇವತ್ತು
ಎಷ್ಟು ಸತಿ ಹೇಳಿ?
ಅಲ್ಲ ಅಲ್ಲ, ಈಗ ಅದು ಬಿಳಿ ಬಿಳಿ
ಪೂಜೆ ಆಗುವಾಗ. ಆಂಟಿ ಇದ್ದಾಳಲ್ಲ, ಅವಳು ಮೈನ್ ಅಲ್ಲಿ ಅದ್ಯಪಾಡಿಯಲ್ಲಿ ನಮ್ದು.
ಕೂತಿದ್ದಾರೆ. ಉಂಬಳೆ ಉಂಬಳೆ ಒಂಚೂರು ಫೋಕಸ್ ಅಂತ ಮಾಡಿ.
ಪೂಜಾ ಪೂಜಾ ಕೋಣೆಯ ಉಸ್ತುವಾರಿ ಸಚಿವರು
ಇದು ಅದ್ದ
ಆ
ಇವರು.
ಅದ್ಯಪಾಡಿ ಸೀತಾ ಅದ್ಯಪಾಡಿ ಸೀತಾರಾಮ್ ಭಟ್ರ ಪ್ರತಿರೂಪ ಅಂತ.
ಅವಳೇ ಎಲ್ಲ ಕಲಂಬಿಯೊಳಗಿಂದೆಲ್ಲ ತೆಗೆದಿದ್ದು ಅವಳೇ ಪಾತ್ರ ಎಲ್ಲ.
ಕಲೆಂಬಿ ಅಂದ್ರೆ ಯಾರಿಗೆ ಗೊತ್ತುಂಟಾ ಎಂತ ಹೇಳಿ? ಎಂತದು ಕಲೆಂಬಿ?
ಖಜಾನೆ ಖಜಾನೆ.
ಅದು ಖಜಾನೆ, ಮೊದಲ ಕಾಲದ ಮರದ ಪೆಟ್ಟಿಗೆ,
ಆ ನೋಡಿ, ಖಜಾನೆಯ ಖಜಾನೆಯ ಓನರ್ ಇವರು ಇಲ್ಲಿ.
ಮರದ ದೊಡ್ಡ ಪೆಟ್ಟಿಗೆ,
ಮರದ ದೊಡ್ಡ ಪೆಟ್ಟಿಗೆ, ಬಂಗಾರ ಎಲ್ಲ. ಅದನ್ನ ನಾವೀಗ ಲಾಕರ್ ಹೇಳ್ತೇವಲ್ಲ, ಅದು
ಬಂಗಾರ ಬೆಳ್ಳಿ ಎಲ್ಲ.
ಆ
ಎಲ್ಲ ಮೊದಲಿಲ್ಲ, ಗಾಡ್ರೇಜ್ ಇಲ್ಲಲ್ಲ, ಅದಕ್ಕೆ ಕಲೆಂಬಿ ಅಂತ ಹೇಳುವ. ಕಲಂಬಿ ಅಂತ
ಕಲೆಂಬಿ ಎನ್ನುವ ಭಾಷೆ ತುಳುವ ಕನ್ನಡವಾ?
ಅದು Tulu.
ಕಲೆಂಬಿ Tulu.
ಹನ್ನೆರಡು ಮುಡಿ ಅಕ್ಕಿ ಬೇಕಾದ್ರೆ ಹಿಡೀತದೆ.
ಅದು ತಿಜೋರಿ.
ಹಾ ಹಾಕೊಳ್ಳಿ.
ಅದರಲ್ಲಿ ನಾಲ್ಕು ಜನ ಮಲಗ್ಬೋದು, ಅಷ್ಟು ದೊಡ್ಡದುಂಟು.
ಒಬ್ಬ ಹೌದಾ?
ಐತೆ ಬೀಗ ತಿಜೋರಿ
ಅಷ್ಟು ಬಂಗಾರ ಇಡ್ಲಿಕ್ಕುಂಟ.
ಯಾವ್ದ ಹಿಂಗ್ ಗೊತ್ತಿದ್ಯಾ
ಹಾ ಅಷ್ಟು
ಚಿನ್ನ ಬೆಳ್ಳಿ.
ಅವನಿದ್ದ ನಮ್ಮ ದೇವರ ಕೋಣೆ
ಗೊತ್ತುಂಟು ಮರದ್ದಿ. ಆಂಡ ನಾಲ್ಕು ಜನ ಮಲಗ್ಬೋದು ಅಂತ ಗೊತ್ತಿತ್ರಿ ಅಂಕ.
ಓ ಏತು ಮಲ್ಲಯ್ಯ, ಒಂಜಿ ಫುಲ್ ಕೋಣೆ ಫಿಟ್ ಆಯ್ತಾ, ಒಳಗೆ ಹೋದ್ ಮಿತ್ತು
ಹಾ ಹಾ ಒಂದು ಕೋಣೆಯೇ ಬೇಕು ಕಲೆಂಬಿಗೆ ಅಲ್ಲ?
ನಾವು ಅಡಗಿ ಕೂತ್ಕೊಡು ಅದರ ಸೈಡಲ್ಲಿ, ನೆನಪುಂಟಾ ನಿಂಗೆ?
ಹೌದೌದು. ಹಾ ಅಲ್ಲಿ ಇದೆಲ್ಲ ಇಡ್ತಾ ಇದ್ರಲ್ಲ ಆರತಿ ಎಲ್ಲ, ಚಂದ ಚಂದ ದೊಡ್ಡ ದೊಡ್ಡ ಆರತಿ ಎಲ್ಲ ಇತ್ತು.
ಹಾ, ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಅದರೊಳಗೆ ಕೆರೆ ಆಯ್ತು.
ಇದು ಎಂತ ಕದಂಡಲೆ ಅಲ್ಲ, ಎಂತ ಕದ
ಕಡಂಬಲೆ, ಕಡಂದಲೆ ಅಲ್ಲ, ಕಡಂದಲೆ ಅಲ್ಲಿ.
ಅಲ್ಲ, ಹೊಸದಿದ್ದಲ್ಲಿ ಕೇರಳ ಮತ್ತೆ ಎಂತ ನಕ್ಕುಡುವ
ಅಲ್ಲ, ಇದು ಎಂತ ಇರ್ಬಾಯಿ ತಕ್ಕಳೆ. ಹಾ ಅದ್ಯಪಾಡಿಯಲ್ಲಿ ಫೇಮಸ್ ಇರ್ಬಾಯಿ ತಕ್ಕಳೆ.
ಆ ಇರ್ಬೈದ ಕಳೆ ಅಂದ್ರೆ ಎರಡು ಬಾಯಿ ಇದು, ಎರಡು ತಲೆದು ಹಾವು.
ಎರಡು ತಲೆ, ಎರಡು taleya ಹಾವು.
ಹಾ ಎಂತ ಅದಕ್ಕೆ?
ಅದಕ್ಕೆ ಕನ್ನಡದಲ್ಲೇ ಹಾವು, ಅದು ಭಾರಿ ಜೋರು, ಬಾಯಿ ಬಿಡ್ತಾ ಇರ್ತದೆ ಅದು.
ಅಲ್ಲ ಅಲ್ಲ, ಈಗ ನನ್ಗೆ ವಿಷಯ ಎಂತ ಬೇಕು ಹೇಳಿದ್ರೆ, ಅದಕ್ಕೆ ಬಾಯಿ ಎಲ್ಲಿತ್ತು ಅಂತ? ಬಾ ಮುಖದಲ್ಲಿಯೇ ಬಾಯಿ ಅಲ್ಲ, ಹಿಂದೆ ಮತ್ತೆ ಮುಂದೆ.
ಮುಖದಲ್ಲೇ ಮುಖದಲ್ಲೇ ಸುಮ್ಮನೆ.
ಬಾಲದ ಬಾಲ ಮತ್ತು ಮಂಡೆ.
ಅದು ನಿಜವಾಗಿ ಹೆಸರು ಮಾತ್ರ ಈ ತಲೆ ಅಂತ ತಲೆ ಒಂದೇ, ಹಿಂದೆ ಮುಂದೆ ಎರಡು ಹೋಗ್ತದೆ ಅಷ್ಟೇ.
ಹಾ ಓ ಹೌದಾ?
ಹೌದೌದು, ಅದು ಯಾವ ಕಡೆ ಬೇಕಾದ್ರೂ ಹೋಗ್ತದೆ.
ಓ ಹಾಗೆ.
ಆ ಕಡೆ ಕೆಚ್ಚಲಲ್ಲಿ
ಓಹೋ
ತಲೆ ಎರಡಿಲ್ಲ.
ಅಮ್ಮ ಮಲಗಿದವರ ಮೇಲೆ ಹಾಸಿಗೆಯಲ್ಲೆಲ್ಲ ಇರ್ತಿತ್ತು.
ಓಹೋ ಹೋ.
ಒಂದು ದಿವಸ ನಾನು ಅದ್ಯಪಾಡಿಯಲ್ಲಿ ಒಂದು ಬ್ಯಾಗ್ ಇತ್ತು ಮೇಲೆ ಅಟ್ಟದಲ್ಲಿ,
ಬೆಳಿಗ್ಗೆ.
ಹ್ಮ್.
ನಾನು ತೆಗಿಲಿಕ್ಕೆ ಕೈ ಹಾಕ್ತೇನೆ, ಅದರೊಳಗೆ ಹಾವು.
ಯಬ್ಬೋ
ಯಬ್ಬಾ,
ನಂಗೆ ಲೋಕ ಇಲ್ಲ.
ಅಬ್ಬೋ
ನೀನು ಬದುಕಿ ಉಳಿತದಾಗ್ಬೋದು ಮಾರಾಯ್ತಿ. ಇವತ್ತೊಂದು ವಿಡಿಯೋಗೆ ಸಿಕ್ಕಿದಿ ಚಾನ್ಸ್.
ಏ ಇವಳೆ
ಅದರ ಒಳಗೆ ಹಾವು ಎರಡು ತಲೆಯನ್ನು ಓಪನ್ ಮಾಡಿ ನನ್ನ ಕೈಯನ್ನು ಹಿಡಿದು, ನನಗೆ ಲೋಕ
ವಸುಧಾ
ನಿನ್ನ ಮಂಡೆ ಅದಕ್ಕೆ ಎರಡು ತಲೆ
ಇಲ್ಲ, ಬ್ಯಾಗ್ ಬಿಸಾಡಿ ಬಂದೆ.
ವಸುಧಾ ಆಶು video ನೋಡಿದರು ಒಮ್ಮೆಲೆ ಹೆದ್ರಿ ಅಪ್ಪ ಅಂತ
ಇಲ್ಲ ಹೇಳಿದಲ್ಲ.
ಅಲ್ಲ, ಈಗ ಅತ್ಯಂತ ಈ ಈಗ ಈಗ ಅತ್ಯಂತ ಬೆಲೆ ಉಳ್ಳ ಹಾವು ಅದು.
ಹೇಳಿಕೊಂಡು ಮಕ್ಕಳೆಲ್ಲ ಮಾರೈತಿ ಜಿರಳೆ ನೀನೆಂತ ಕನ್ನಡ ಆಶು ಒಂದೊಂದು ಮಾತಾಡುದು
ಯಾವುದು?
ಅದೇ ಅದು ಸಿಗುದಿಲ್ಲ, ಸಿಕ್ಕಿದ್ರೆ ಒಳ್ಳೆ ರೇಟ್ ಉಂಟು ಅದಕ್ಕೆ.
ಅಲ್ಲ. ಮೊನ್ನೆ ಎಂತದ ಹೇಳಿದ್ಲು ತುಳುವಲ್ಲಿ ಅಷ್ಟರೊತ್ತಿಗೆ ಅವಳ ಚಿಕ್ಕಪ್ಪ ಹೇಳ್ತಾ ಇದ್ರು, ಏ ಎಂತದ ಇವಳ ಕನ್ನಡ ಅಂತ ಹೇಳಿ.
ಒವೆನಿಯೇ ತುಳುಟು ಅಣ್ಣ ಏನು? ಏ
ಹೆಚ್ಚಿನ ಒಂಜಿ ಪಂಡ ತನಕ ಮಕ್ಕಳು ಬಣ್ಣ ತಿತ್ತೇರು ಆಶುನ ಕನ್ನಡ ತುಲಯ ಅಂತ.
ಅಯ್ಯೋ ರಾಮ್.
ಈಗ ನನ್ನ ಮಾವನ ಮಗ ಇದ್ದಾನೆ ಅನ್ವೇಷ್ ಅಂತ, ಅವನು ಪುಣೆಯಲ್ಲಿ ಇರುದು.
ಓ
ಹಾ, ಇದೆ ಎಂತ ಸೀದಾ ಅಲ್ಲಿಗೆ?
ಅವನು ಈಗ ಅವನೀಗ ನಮ್ಗೆ ಜ್ಯೂಸ್ ತರ್ತಾನೆ ನೋಡಿ, ಸ್ಪ್ರೈಟ್ ಮತ್ತೆ ಕೊಕೋ ಕೋಲಾ ಅಂತೆ.
ಆ ಓ ಅನ್ವೇಷ,
ಅದಕ್ಕೆ ನಾವಿಬ್ಬರು ಸಹ ಕಾಶಿಗೆ ಹೋಗುವ ನೋಡುದು. ಅಲ್ಲಿ ಶಿಕಂಜಿ ಜ್ಯೂಸ್ ಅಂತ ಬಾರಿ ಒಳ್ಳೇದಿತ್ತು.
ಎಂತ ಶಿಖಂಡಿ?
ಹೋಗಿ ಅಕ್ಕ ಮತ್ತು ತಮ್ಮ ಹೋಗಿ
ಸಿರ್ಕಂಡಿ.
ಶಿರ್ಕಂದ್ ಶಿರ್ಕಂದ್.
ಸಿಕಂದಿ ಸಿಕಂದಿ ಜ್ಯೂಸ್ ಅನ್ವೇಷ್ ಮತ್ತೆ ಅಪ್ಪು ಮತ್ತೆ ಇವಳು ಬಾರಿ ಕುಡಿತಾ ಇದ್ರಲ್ಲಿ.
ಹಾ,
ಇವತ್ತಿಲ್ಲಿ ದುರ್ಗಾ ನಮಸ್ಕಾರ ಪೂಜೆ ಎಲ್ಲ, ಅದಕ್ಕೆ ಇದು ಎಲ್ಲ ನಾವು ಬಿಡಿಸುದು ಕೇಪಳ ಪುಷ್ಪವು.
ಅದರಲ್ಲೆಲ್ಲ ಉಂಟು.
ಇದು ಬಾರಿ ಒಳ್ಳೆ ಪುಣ್ಯದ ಕೆಲಸ ಅಂತೆ.
ನೀನು Tulu ಈಗ ಅದು.
ಇಷ್ಟು ಜನ ಈಗ ಬಿಡಿಸಿದರೆ ನಮಗೆ ದುರ್ಗೆದ್ದು ದುವಾ ಸಿಗ್ತದೆ, ದುವಾ.
ಹಾ, ಅದಕ್ಕೆ ನಾನು ನೋಡಿ ಮೆಮೊರಿ ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ.
ಅದು
ಇದುಂಟಲ್ಲ, ನಮ್ಮ ಊರಲ್ಲಿ ಎಲ್ಲ ನಾವು ದುರ್ಗಾ ನಮಸ್ಕಾರ ಪೂಜೆ ಮಾಡುವಾಗ ಕೇಪಳ ಹೂ ಹಜಪುದು ಕೆಲಸ ಮಾಡ್ತೇವಲ್ಲ, ಇದು ಇದಕ್ಕೆ ಮಾಡುದು. ಫ್ಯಾಮಿಲಿ ಎಲ್ಲ ಒಟ್ಟಾಗಿ ನಾವು ಎಲ್ಲ ಮಾತಾಡಿ ಎಲ್ಲ ನಮ್ಮ ಮೆಮೊರೀಸ್ ಎಲ್ಲ ರೀಕಾಲ್ ಮಾಡುವಾಗ ನಮಗೆ ತುಂಬ ಖುಷಿ ಆಗ್ತದೆ, ನಮ್ಮ ಆತ್ಮೀಯತೆ ಜಾಸ್ತಿ ಆಗ್ತದಲ್ಲ, ಅದಕ್ಕೋಸ್ಕರ ಹೇಳುದು. ಮತ್ತೆ ದೇವರಿಗೆ ಇಷ್ಟ ಅಂತ ಹೇಳುವಾಗ ಎಲ್ಲ ಸಹ ಕೂತ್ಕೊಳ್ತಾರೆ, ಆಗ ಒಂದು ಆತ್ಮೀಯತೆ ಬೆಳೀತದಲ್ಲ, ಅದಕ್ಕೋಸ್ಕರ ಈ ಒಂದು ಇದು ಎಂತದು ಹೇಳುದು,
ಹೂ ಬಿಡಿಸುವುದು ಎಲ್ಲರೂ ಒಟ್ಟು ಸೇರಿ ಮಾಡುದು.
ಹಾ, ಎಲ್ಲರೂ ಒಟ್ಟು ಸೇರಿ ಹೂ ಬಿಡಿಸುವ ಕಾರ್ಯಕ್ರಮ. ಹಾಗೆ ಒಂದು ನಮ್ಮ ಹಿಂದಿನವರು ಒಂದು ಎಂತ ಎಲ್ಲ ಐಡಿಯಾ ಮಾಡಿದ್ದಾರೆ ನೋಡಿ ಅಂತೆ. ಕುಟುಂಬದವರು ಒಟ್ಟಿಗೆ ಆಗಬೇಕು, ಅದಕ್ಕೆ ಇಷ್ಟು ಹೂವೆಲ್ಲ ಗುಡ್ಡೆಯಿಂದ ಹೋಗಿ ಕೊಯ್ದು ತಂದು ಎಲ್ಲರೂ ಸಹ ಒಟ್ಟಿಗೆ ಹೋಗುದಲ್ಲ ಆಗ ಗುಡ್ಡೆಗೆಲ್ಲ ಹೂ ತರ್ಲಿಕ್ಕೆ.
ಹೌದು, ಕೊಯ್ಲಿಕ್ಕೆ ಹೂ ತರ್ಲಿಕ್ಕೆ.
ಏ, ಪುಣ್ಯ ಪುಣ್ಯ ಕಾರ್ಯ ಹೌದು, ಸಮಯೋಚಿತವೂ ಹೌದು.
ಹಾ ಹಾ
ಇದರ ಪುಣ್ಯ ನಿಮಗೆ ಸಿಗಬೇಕಾದರೆ ಜೈ ಶ್ರೀ ಮಾತಾ ಎಂದು ಹೇಳಿ.
ಆ ನೀವೆಲ್ಲರೂ ಕೂಡ ಈ ಪುಣ್ಯದಲ್ಲಿ ಆ ಜೈ ನೋಡಿ, ಜೈ ಶ್ರೀ ಮಾತಾ, ಜೈ ದುರ್ಗಾ ಮಾತಾ ಅಂತ ಹೇಳಿ ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಜೈ ಶ್ರೀ ಮಾತಾ.
ಇವತ್ತಿನ ಪೂಜೆ ಎಲ್ಲ ನೀವು ಸಹ ನೋಡಿದ ಹಾಗೆ ಆಗ್ತದೆ, ಪೂಜೆಯ ಫಲ ನಿಮಗೆ ಸಹ ನಿಮ್ಮ ನಿಮ್ಮ ಊರುಗಳಿಗೆ ಸಿಕ್ಕಿದ ಹಾಗೆ ಆಗ್ತದೆ,
ನಮ್ಮ ಪ್ರ
ಆಕ್ಚುಲಿ ಇದು ಎಂತ ನಾನೊಂದು ಪನ್ಪೇನೆ.
ತಲುಪಿದ ಹಾಗೆ ಆಗ್ತದೆ. ಆ ಈಗ ಇನ್ನೊಂದು ಉಂಟಂತೆ ನಮ್ಮ ಪ್ರವಚನ, ಎಲ್ಲಿದ್ದಾರೆ?
ಆಕ್ಚುಲಿ ಇದು ನಾವು ಮಾಡುವಾಗ ಇದು ಹೂ ಬಿಡಿಸ್ತೇವಲ್ಲ, ಆಗ
ಹಾ ಹಾ.
ನೀವು
ಆಗ ಇನ್ನು ಸಹ ಪುಣ್ಯ ಸಿಗ್ತದೆ.
ಹೌದು, ಮತ್ತೆ
ಅದು ನನ್ನ ಆಂಟಿ ಇದ್ದಾಳೆ ಶೋಭಾನೆಂದು ಗೊತ್ತುಂಟು ಅವಳಿಗೆ, ಆದ್ರೆ ಅವಳಿಗೆ ಈಗ ಸ್ವರವೇ ಬರುದಿಲ್ಲಂತೆ, ಹಾಗೆ ನಾವು ಪದ್ಯವೇ ಹೇಳಲಿಲ್ಲ.
ಮತ್ತೆ ನೀವು ಇಷ್ಟು ಲೌಡ್ ಮಾತಾಡುವಾಗ ಅವಳಿಗೆ ಸ್ವರ ಹೇಗೆ ಬರುದು ನಿಮ್ಮೊಟ್ಟಿಗೆ ಮಾತಾಡಿ ಮಾತಾಡಿ?
ಅವಳಿಗೆ ಶೋಭಾನವೇ ಬೀರೇ ಅಷ್ಟೇ, ಮತ್ತೆ ಅವಳಿಗೆ ಸ್ವರವೇ ಬರುದಿಲ್ಲಂತೆ, ಅವಳಿಗೆ ಗಂಟಲಲ್ಲಿ ಕಿಚ್ ಕಿಚ್ಚಾಗಿದೆ ಅಂತೆ. ಹಾಗೆ
ಅವು ಸ್ಪ್ರೈಟ್ ಅಂತ ಬತ್ನ ಸ್ಪ್ರೈಟ್
ಇದು ಹೂ ಬಿಡಿಸುವ ಕಾರ್ಯಕ್ರಮ ಬಾರಿ ಒಳ್ಳೇದು, ಇದು ಪುಣ್ಯದ ಕೆಲಸ ಅಂತೆ, ನಮಗೆ ಆಶೀರ್ವಾದ.
ಯಾನ್
ನಾನು ಪತ್ತು ಸರ್ತಿಯಾನು ಭೂಪಂಡ ಲೆಕ್ಕನೆ ರಿವೈಂಡ್
ಆಗ ಆಳಿದ್ದಕ್ಕೆ ಪುಣ್ಯ ಅಂತ ಗಂಟೆ ಮತ್ತೊಂದು ತಿರ್ಗುವಂತ.
ಗಂಟೆ ಮತ್ತೊಂದು ಬೋಪಳ.
ನಾನು ಕಾಶಿಗೆ ಹೋಗಿ ಇಷ್ಟು ಪುಣ್ಯ ಸಂಪಾದಿಸಿದ್ದೇನೆ, ಈಗ ಹೂ ಬಿಡಿಸಿ ನೋಡಿ.
ನಾನು ಸ್ವಲ್ಪ ಮುಟ್ತೇನೆ, ನಂಗೆ ಸಹ ಬರ್ಲಿ.
ಆ ಮುಟ್ಟಿ ಎಲ್ಲರೂ ಒಂದೊಂದು ಹೂಸುಲ.
ಹಲ್ಲಿ ಮೈ ಮೇಲೆ ಬಿದ್ರೆ ಕಾಶಿಗೆ ಹೋದವರನ್ನು ಮುಟ್ಬೇಕಂತೆ.
ಹೌದಾ? ಇನ್ನು ಇವಳ ಮನೆಗೆ ಓಡಿಕೊಂಡು ಬಂದು.
ಆ ಬಿದ್ದಿದ್ದ ಯಾರಿಗಾದ್ರೂ?
ಇಲ್ಲ ಇಲ್ಲ,
ದೋಷ ಹೋಗ್ತದೆ ಅಂತಾರೆ.
ಇಲ್ಲಿ ತುಂಬಾ ಜನ ಇದ್ದಾರೆ, ಮುಟ್ಟುತ್ತಾ ಬನ್ನಿ ಒಬ್ಬೊಬ್ಬರನ್ನು.
ನೀವೊಂದು ಬೋರ್ಡ್ ಹಾಕಿ ಅಲ್ಲಿ ಮುಟ್ಟಿದವರಿದೆ ನನ್ನನ್ನು ಮುಟ್ಟಿತ್ತು.
ನನ್ನ ಮಾವ one and only the great great warrior of Adyapadi family, hero hero ನಮ್ಮದು ಅವರು. ಕೋ ಪೋ ಆನ್ಲೈನ್ ಬರ್ಪುಣ
ಸ್ವಿಗ್ಗಿ
ಮಕ್ಕಳಿಗೆ ಲಾಸ್ಟಿಗೆ ನೀರು
ಪೊಕ್ಕಡೆ ಎಲ್ಲ ಆಟ ಏನು.
ಸ್ವಿಗ್ಗಿ ಬರ್ಪುರ ಇದೆ.
ಏನು ಹೆಂಗ್ ಗೊತ್ತಿದ್ದಿ.
ಫೈನಲಿ ನಮ್ಮ ಚಂದದ ಪಟ್ಟಾಂಗದೊಂದಿಗೆ ಹಳೆಯ ನೆನಪುಗಳೊಂದಿಗೆ ದುರ್ಗಾದೇವಿಗೆ ಕೇಪಳ ಹೂವು ಹಜಪಿ ಆಯ್ತು.
ಮೂಜಿನೇ ದಿನ ಒಂದು ಒಂದು ಪಾರ್ಟಿ ಅವಳ ಅದ್ಯಪಾಡಿದ್ದೊಂದು ನಮ್ಮ ಭಯಂಕರ ಇದು ಅಯನ್ ಲೇಡಿ,
ಅವಳಿಗೆ ಜಾಸ್ತಿ
ಅಲ್ಲ, ಹೋ ಅಲ್ಲ, ಹೊತ್ತುಕೊಳ್ಳುವ ಶಕ್ತಿ ಇಲ್ಲ, ಆದ್ರೂ ಆದಷ್ಟು ಪುಣ್ಯ ಹೊತ್ತುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ.
ಅಯನ್ ಲೇಡಿ ಅಂದ್ರೆ ಅವಳೇ ಆಯ್ತಾ ಅಲ್ಲಿ. ಆದ್ರೂ ಏನು ಅವಳಿಗೆ ಕೂಡುದಿಲ್ಲ, ಬಟ್ ಸ್ಟಿಲ್ ಅವಳು ದೇವರ ಕಾರ್ಯದಲ್ಲಿ ಫಸ್ಟ್.
Is trying.
ಅವಳು ಸ್ವಚ್ಛ ಸ್ವಚ್ಛ ಮಾಮನ ಮನೆ ಇದು ಸಿರ್ಲಾಲ್.
ಮಾವನಿಗೆ ಗೊತ್ತಿದ್ದ ಕನ್ನಡ ಉಂಟಲ್ಲ, ನೀವು ಇಷ್ಟು ದಿವಸ ಮಾವನ ಒಂದು ಸಂಪರ್ಕದಲ್ಲಿ ಇದ್ರೆ ಸಹ ನಿಮಗೆ ಕನ್ನಡ ಸರಿ ಬರುದು ನೋಡಿ, ಎಷ್ಟು ಚಂದ ಶಬ್ದ ತೆಗೆದುಕೊಟ್ರು, ಶಬ್ದ ಭಂಡಾರ ಅವರೊಂದು.
Old is gold.
ಆ ಮತ್ತೆ ಶಬ್ದ ಭಂಡಾರ, ಜ್ಞಾನ ಭಂಡಾರ ಅವರು, ಗೊತ್ತುಂಟಾ?
ಹಾ, ಅವರ ಹತ್ರ ಎಲ್ಲ ನೀನು ಕೇಳ್ಬೇಕು.
ಎಲ್ಲ ಲಾಸ್ಟಿಗೆ ಭಂಡಾರಿ ಮಾಡ್ಬೇಕು.
ಮತ್ತೆ
ಹೌದು, ಇಲ್ಲಾಂದ್ರೆ ಬೈದು ಬೈದು ಮಾಡುದಂತೆ ಮನೆಯಲ್ಲಿ ಪರೆಂಚುದು.
ಬೈಯುದಲ್ಲಪ್ಪ, ಪರಂಚು
ಪರಂಚು ಈಗ ಕೇಳು, ಬೈಯುವುದು ಮತ್ತು ಪರಂಚುದಕ್ಕೆ ವ್ಯತ್ಯಾಸ ಉಂಟು.
ಹಾ
ವ್ಯತ್ಯಾಸ ಉಂಟು.
ಹಾ, ಬೈಯುವುದು ಕೋಪದಲ್ಲಿ, ಪರಂಚುದು ಪ್ರೀತಿಯಲ್ಲಿ ಅಲ್ವಾ?
ಹೌದೌದು,
ನೀವೆಂತ ಹೇಳ್ತೀರಿ?
ಅದು ನಮ್ಮ ದೊಡ್ಡನದ್ದು ಬಂದಿದೆ ಅವಳಿಗೆ. ನಮ್ಮ ದೊಡ್ಡ ಸಹ ಯಾವಾಗ್ಲೂ ಹಾಗೆ, ಅವಳಿಗೆ ಹಲ್ಲಿಲ್ಲ, ಪರೆಂಚುತ್ತಾ ಇರುದು, ಮತ್ತೆ ಬಾಯನ್ನು ಹೀಗೆ ಹೀಗೆ ಮಾಡುದು, ಹಾಗೆ ಮಾಡ್ತಾ ಇರುದು, ಅವಳಿಗೆ ಹಲ್ಲೇ ಇಲ್ಲ.
ಬರ್ತುಲ video ಅಂತ ನೈಕೆ ಜ್ಯೂಸ್ ಬರ್ಪುಣು ಜ್ಯೂಸ್ ಬರ್ಪುಣು ಅಂತ ಒಂಜಿ ಎನರ್ಜಿ.
ಟೋಪಿ ಬುಡ್ದಾನ ಅಂತ ಏನು.
ಶಾಕಂಬರಿ ಪೂಜಾ ಕೌಶಿಕ್ಯ ಸರ್ವಾಂಗ ಸರ್ವಾಂಗ ಸರಸ್ವತಿ ನಾಥನ
ನೀರು ಸೇದು.
ಬಾ ಬಾವಿಯಿಂದ ನೀರು ಸೇದುವ ಸ್ಪರ್ಧೆ ಅತ್ತೆ ಮತ್ತು ಸೊಸೆಗೆ. ಏ ಇದೆಂತ ಒಂದೇ ರಾಟೆಯಲ್ಲಿ ಇಬ್ಬರು ಸಹ ಎಳೆಯುವುದು ಆರಂತೆ.
ಒಳ್ಳೆ ಮಾಮಿ ಏನೋ
ಪಾಪ ಪಾಪು ಎಲ್ಲ.
ಮಾಧವನ ಘಟ್ಟಕ್ಕೆ ಹೋಗುವೆ ತಾರೆ ಬಿಂದಿಗೆಯ.
ಈ ಅಲ್ಪ ಕಾಶಿಂದು ಆನ ಗಂಟದ ಬಿಂದು ಮಾಧವನು ಪೂರ ಬತ್ತಿನದು.
ಅಲ್ಲಿ ಏ ಬಿಂದು ಮಾಧವ ಕಾಶಿ ಬಿಂದು ಮಾಧವ,
ಏರೋ ಬಿಂದು ಮಾಧವೆ. ಹಾ.
ಕಾಳಭೈರವ
ಗಯಾಂಡು ವೇಣು ಮಾಧವ, ರಾಮೇಶ್ವರಂ ಟು ಸೇತು ಮಾಧವ.
ಓ ಅಂತ
ನೈ ಬಿಂದು ಮಾಧವನ ಪೂರ ಪುದರ್ ಕಾಳಭೈರವನು ಬಿಂದು ಮಾಧವನು ಒಂದು ಅನಗಲ್ಪ ಗಂಗಾ ಪೂಜೆ ಗೊತ್ತ.
ಅಂದ
ಅಂದ.
ಇನ್ನೇನು ದುರ್ಗಾ ದುರ್ಗಾ ಎಂಚಿನ ಅಳ್ತು ಕೊಣತು ತಿನ್ಕೊಡು ಓ ಅವೇ gammattu.
ಪುರುಷ ಬೊಡೆದಿ ಅಡೆ ಪೋತುಂಜಿ ಪೂಜೆ ಅಂಪೋಪೆರಿಗೆ ಪುರುಷ ಬೊಡೆದಿನ ಸಂಬಂಧ ಎಡ್ಡೆ ಪೋಡು.
ಓ
ಪುರುಷ ನಮ್ಮ ಕುಜಲ್ ಕಟ್ಟಂಪೋಡು, ಬೊಡೆದಿ ಪುರುಷನ ಕುಜಲ್ ಕಟ್ಟಂಪೋಡು.
ಹ್ಮ್.
ಪುರುಷ ನಮ್ಮ ಮಿನಿ ಪುರುಷನ ಮಿತ್ತು ಕೋಪ ಆಯ್ತನ ಸರಿ ಒಟ್ಟಾರೆ ಎಲಿಗತ್ತೆಲ್ಲ ಕಟ್ಟಿರ್ದು ಬಿಡೋಡು. ಆಕಳೆ ನಮ್ಮ ಮಿತ್ತು ಕೋಪ ಆಯ್ತನ ಬಾಬು ಕಟ್ಟ ಅಂತ ಉಡ್ಪೆ ನಮ್ಮ.
ಇಲ್ಲಿ ಇನ್ನೊಂದು ಕೊಡಪಾನ ನೀರು ಎಳೆಯುವ ಕಾರ್ಯಕ್ರಮ ಆಗ್ತಾ ಉಂಟು.
ಇದು ಲಾಸ್ಟ್, ಇನ್ನು ಸುಮ್ಮನೆ ನೀನು video ಮಾಡಬೇಡ, ನನಗೆ ಆಗ್ಲಿಕ್ಕಿಲ್ಲ ಈ ಗುಂಡಿಯಿಂದ ಸೇರ್ಲಿಕ್ಕೆ.
ಇನ್ನು ಒಂದು video, ವಿಡಿಯೋಗೆ ಒಂದು ಇನ್ನು. ಸಣ್ಣದಿರುವಾಗ ಉಂಟಲ್ಲ ಇವಳು ಎಷ್ಟು ಒಂದು ನನಗೆ ನೆನಪಿರುವ ಹಾಗೆ ಒಂದು ಆರು ಏಳನೇ ಕ್ಲಾಸಲ್ಲಿ ಇವಳು ನೀರು ಎಳಿತಾ ಇದ್ಲು. ಇವಳ ಹಿಂದೆ ನಾನು ಹೋಗುದಾಯ್ತಾ. ನನಗೆ ನೀರು ಎಳೆದು ಸೊಂಟದಲ್ಲಿ ಇಡ್ಲಿಕ್ಕೆ ನನಗೆ ಅಭ್ಯಾಸ ಇರಲಿಲ್ಲ. ಇವಳಿಗೆಲ್ಲ ಒಳ್ಳೆ ಅಭ್ಯಾಸ ಇತ್ತು. ನನ್ನ ತಾಯಿ ಮನೆಯಲ್ಲಿ ನೀನು ಎಷ್ಟು ಇದೆಯಲ್ಲ ಅಲ್ಲಿ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಎಲ್ಲ ಇವಳು ಆಗ ನಲ್ಲಿ ವ್ಯವಸ್ಥೆ ಇರಲಿಲ್ಲ ಅಲ್ಲ, ಇವಳೆಲ್ಲ ನೀರು ತುಂಬಿಸಿ ಎಲ್ಲ ಹಾಕ್ತಾ ಇದ್ಲು ಗೊತ್ತುಂಟಾ.
ಹ್ಮ್
ಹಾಗೆ ವಸುದ ಉಂಟಲ್ಲ ಭಯಂಕರ ಸ್ಟ್ರಾಂಗ್ ಇವಳು. ನಮ್ಮ ಬಾಲ್ಯದ ಮೆಮೊರಿ ಎಷ್ಟು ಸೊಂಟು. ಗುಡ್ಡೆಗೆ
ಇವಳು ಸುಮ್ಮನೆ video ಮಾಡ್ಲಿಕ್ಕೆ ಆಗೋಳು, ಒಂದು ನೀರಿಗೆ ಕೈ ಕೊಡ್ತಾಳ ನೋಡಿ ಅಂತೆ ರಾಸ್ಕಲ್.
ಹೋಗ ಒಟ್ಟಿಗೆ ಕೈ ಕೊಟ್ಟೆ. ಈ ಟೈಮ್ ಫ್ರೆಂಡ್ಸ್, ನಮ್ಮ ಕಸಿನ್ಸ್ ಒಟ್ಟಿಗೆ ನಮ್ಮ ಬಾಲ್ಯದ ಎಲ್ಲ ನಮ್ಮ ಅತ್ತೆ ಅವರೆಲ್ಲರೊಟ್ಟಿಗೆ ಒಂದು ಚಂದದ ದಿವಸ ಇವತ್ತು. ನಿಮ್ಮ ಜೊತೆಗೆ ನಾವು ಇದನ್ನು ಶೇರ್ ಮಾಡ್ತಾ ಇದ್ದೇವೆ. ನೀವು ಸಹ ನಿಮ್ಮ ಬಾಲ್ಯಕ್ಕೆ ಹೋಗಿ ನಿಮ್ಮ ಸವಿ ನೆನಪುಗಳನ್ನು ಆನಂದಿಸಿರಿ ಈ video ನೋಡಿ ಆದ ಮೇಲೆ, ಆಯ್ತಾ? video ಮಾತ್ರ ಫುಲ್ ನೋಡಿ ನೀವು. ಈಗ ಇಲ್ಲಿ ನಮ್ಮದು ಭಜನಾ ಕಾರ್ಯಕ್ರಮ ನಡೀತಾ ಉಂಟು.
ಓ
ಅಯ್ಯತೆ ಎಫ್ ಶಾರ್ಪ್
ಓ ಓ
ಓ ಹಯ್ಯಾನದ್ಯಾ ಚೂರು ಹಯ್ಯಾನ ಅಂತದ.
ಉಂಟ ಕಮ್ಮಿ.
F G F
G G J.
ಜೀಟು ಸ್ವರ ಬರನು.
F G.
ಹಾ, ಎಂದು ಕರೆಕ್ಟ್ ಉಂಟು.
ಹಾ, ಒಂದು ಕರೆಕ್ಟ್. ಹಾ.
ಸಂಘದವರು ಕೂಡ ನಮ್ಮನ್ನು ಸೇರಿಕೊಳ್ತಾ ಇದ್ದಾರೆ.
ಮಹಿಳಾ ಮಣಿಗಳು.
ಮಹೇಶ್ವರಿ ನಿಮ್ಮೊಳಗಿನ ನ್ಯಾರಮ್ಮ ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮ. ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಕಿನ್ಯಾತ ಕೈಯ
ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ.
ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆಯಲ್ಲದೆ.
ಓ.